It's time. It's time. It's time. It's time to shop. ನಮ್ಮ ಸಿಎಂಆರ್ ಶಾಪಿಂಗ್ ಮಾಲ್ನ ಲೇಟೆಸ್ಟ್ ಡಿಸೈನ್ಸ್, ಟ್ರೆಂಡಿ ಫ್ಯಾಷನ್ಸ್, ಅನೇಕ ವೆರೈಟಿಯ ಹೊಚ್ಚ ಹೊಸ ವಸ್ತ್ರಗಳೊಂದಿಗೆ ಈ ದಸರಾ ಫೆಸ್ಟಿವಲ್ ಅನ್ನು ಸೆಲೆಬ್ರೇಟ್ ಮಾಡೋಣ. ಸಿಎಂಆರ್ ಶಾಪಿಂಗ್ ಮಾಲ್ನ ಅದ್ಭುತವಾದ ಶುಭ ಆರಂಭ ಆಫರ್ಗಳು one plus one combo offer up to fifty one percent off ಮತ್ತು ಇನ್ನೂ ಅನೇಕ. ನಮ್ಮ ಶಾಪಿಂಗಿನ ಬೆಸ್ಟ್ ಡೆಸ್ಟಿನೇಷನ್ ರಾಯಚೂರಿನಲ್ಲಿ.
ಸಮೀಪದ ತುರ್ವಿಹಾಳ ಗ್ರಾಮದಲ್ಲಿ ಕೋರಮಂಡಲ್ ಇಂಟರ್ನ್ಯಾಷನಲ್ ಲಿಮಿಟೆಡ್ ರಸಗೊಬ್ಬರ ಕಂಪನಿ ವತಿಯಿಂದ ರೈತರಿಗೆ ತರಬೇತಿ ಕಾರ್ಯಕ್ರಮ ಹಾಗೂ ಗ್ರಾಮದ ವಿಜೇತ ರೈತನಿಗೆ ಟ್ರ್ಯಾಕ್ಟರ್ ಬಹುಮಾನ ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಡಾಕ್ಟರ್ ಬಸವಣ್ಣಪ್ಪ, ಪ್ರಾಧ್ಯಾಪಕರು, ಕೃಷಿ ವಿಶ್ವವಿದ್ಯಾಲಯ ರಾಯಚೂರು ಇವರು ಕೃಷಿಯಲ್ಲಿ ಮಣ್ಣಿನ ಫಲವತ್ತತೆಯ ಪ್ರಾಮುಖ್ಯತೆ ಮತ್ತು ಸಾವಯವ ಗೊಬ್ಬರ ಬಳಕೆ ಬಗ್ಗೆ ರೈತರಿಗೆ ಮಾಹಿತಿ ನೀಡಿದರು. ಕೋರಮಂಡಲ ಕಂಪನಿಯ ವಿಭಾಗೀಯ ಬೇಸಾಯ ತಜ್ಞರಾದ ರಮೇಶ್ ಕುಮಾರ್ ಎಚ್ವಿ ಇವರು ಗ್ರೋಮೋರ್ ರಸಗೊಬ್ಬರ ಹಾಗೂ ನ್ಯಾನೋ ತಂತ್ರಜ್ಞಾನದ ಬಗ್ಗೆ ವಿವರ ನೀಡಿದರು. ಹಾಗೂ ಜನರಲ್ ಮ್ಯಾನೇಜರ್ ಆದ ಎಸ್ ಬಿ ಪಾಟೀಲ್ ಅವರು ಕಂಪನಿ ಇತಿಹಾಸ ಹಾಗೂ ರಸಗೊಬ್ಬರ ಉತ್ಪಾದನೆ ಬಗ್ಗೆ ಮಾಹಿತಿ ನೀಡಿದರು. ಮಲ್ಲಿಕಾರ್ಜುನ, ಸಹಾಯಕ ಕೃಷಿ ನಿರ್ದೇಶಕರು, ರಾಯಚೂರು ಇವರು ರೈತರಿಗೆ ಹೊಸ ತಾಂತ್ರಿಕತೆ ಅಳವಡಿಕೆ ಬಗ್ಗೆ ಮಾಹಿತಿ ನೀಡಿದರು. ಇದೇ ಸಂದರ್ಭದಲ್ಲಿ ಪ್ಯಾರಂಪಸ್ ಸಂಭ್ರಮ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಹಿಂಗಾರು ಹಂಗಾಮಿನ ಬಂಪರ್ ಬಹುಮಾನ ಟ್ರ್ಯಾಕ್ಟರ್ ಅನ್ನು ವಿಜೇತರಾದ ತುರ್ವಿಹಾಳ ಗ್ರಾಮದ ರೈತ ಶ್ರೀ ಯಮುನೂರು ಗುಂತ್ ಇವರಿಗೆ ಬಹುಮಾನ ವಿತರಣೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಶ್ರೀ ಪರಮಪೂಜ್ಯ ಶ್ರೀ ಮಂಜುನಾಥ ಸ್ವಾಮಿ ಸರ್ವೇಶ್ವರ ಮಠ ತುರ್ವಿಹಾಳ ಕೋರಮಂಡಲ ಕಂಪನಿ ವತಿಯಿಂದ ಅಮರನಾಥ್, ಪ್ರಶಾಂತ್, ಶಿವಾನಂದ್, ನರೇಂದ್ರ, ದರ್ಶನ್ ಜುನಗೊಂಡ, ಗೌಸ್ ಮೊಯಿನುದ್ದೀನ್, ಬಸವರಾಜ್ ಹಿರೇಗೌಡ, ಭೀಮಣ್ಣಗೌಡ, ಗ್ರಾಮದ ಮುಖಂಡರು, ರೈತರು ಹಾಗೂ ಇತರರು ಉಪಸ್ಥಿತರಿದ್ದರು.